ಬದುಕು ಬದಲಿಸುವ ಪ್ರಯತ್ನ. ಅಸಹಾಯಕರಿಗೆ ಹೆಗಲು ಕೊಡಿ, ಅದುವೇ ಸಾರ್ಥಕ ಜೀವನ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಒಂದು ಸುಂದರವಾದಂಥ ಹಳ್ಳಿಗೆ ಬಂದಿದ್ದೀವಿ. ಆ ಹಳ್ಳಿ ಯಾವುದು ಅಂದರೆ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ತಿಮ್ಮಾಪುರ ಎಂಬ ಗ್ರಾಮಕ್ಕೆ ನಾವು ಭೇಟಿ ನೀಡಿದ್ದೀವಿ. ಅಲ್ಲಿ ಏನಕ್ಕೆ ಬಂದಿದ್ದೀವಿ ಅಂತ ನಿಮಗೆ ತೋರಿಸ್ತೀವಿ, ಹೇಳ್ತೀವಿ. ಅದು ನೀವೇ ನಿಮ್ಗೆ ಕೂಡ ತುಂಬ ಆಶ್ಚರ್ಯ ಆಗತ್ತೆ, ಪ್ಲಸ್ ನಿಮಗೆ ಇಷ್ಟ ಆಗತ್ತೆ. ಏನಂತ ಏನದು ಅದ್ರ ಬಗ್ಗೆ ಏನು ಅಂತ ಒಂದು ಸರ್ತಿ ನೋಡೋಣ ಬನ್ನಿ. ಏನೊಂದು ವಿಶೇಷತೆ ಅಂತ ನೋಡೋಣ ಬನ್ನಿ. ನೋಡ್ತಾ ಇದ್ದೀರಲ್ಲ, ಇದು ಮನೆ ಕಟ್ಸ್ಕೊಡ್ತಾ ಇರೋದು. ಈ ಮನೆ ಮೊದಲು ಗುಡಿಸಲಿತ್ತು. ಆ ಗುಡಿಸಲು ಮನೆ ತುಂಬ ಸೋರ್ತಾ ಇತ್ತು. ಅವ್ರ ಕುಟುಂಬ ಗುಡಿಸಲಲ್ಲಿರೋರು ತುಂಬ ಕಷ್ಟಪಡ್ತಾಯಿದ್ರು. ಈಗ ಆ ಗುಡಿಸಲು ಮನೆಗೆ ಸುಮಾರು ನಮ್ಮ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಅವರು ಇಂದು ಆ ತುಂಬ ಬಡಪಾಯಿ ಕುಟುಂಬ, ಅವ್ರಿಗೆ ಸೂರಿಲ್ಲದವರು, ತುಂಬ ಕಷ್ಟದಲ್ಲಿರೋರಿಗೆ ಒಂದು ಸೂರು ಕಟ್ಸ್ಕೊಳ್ಳೋದಕ್ಕೆ ಕೆಲಸ ನಡೀತಾ ಇದೆ. ನೋಡಿ, ಒಂದು ಮನೆ ಎಷ್ಟು ಚೆನ್ನಾಗಿ ಕಟ್ಕೊಡ್ತಾ ಇದ್ದಾರೆ ಅಂತ. ಇದು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ನ ಒಂದು ಕೊಡುಗೆ. ಇದು ಅವ್ರ ಕೊಡುಗೆ. ಮತ್ತು ಅವರು ಬಡ ಜನತೆಗೆ, ಬಡವ್ರಿಗೆ ತಾಲೂಕಿನಲ್ಲಿ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ, ಅವರು ಎಷ್ಟು ಅವ್ರಿಗೆ ಅವ್ರ ಸೇವೆ ಎಷ್ಟಿದೆ ಅಂತ ನಾವು ಇದನ್ನು ನೋಡಿದ್ರೂ ಗೊತ್ತಾಗತ್ತೆ. ಇದಕ್ಕಿಂತ ಇನ್ನೂ ಜಾಸ್ತಿ ಮಾಡ್ತಾ ಇದ್ದಾರೆ. ಇದೊಂದು ಅವರ ಒಂದು ಕೊಡುಗೆ, ಅವರು ಬಡವ್ರಿಗೆ ಮಾಡ್ತಿರೋ ಸೇವೆ. ಅವರು ರಾಜಕೀಯವಾಗಿ ಯಾವುದೇ ಅಂತ ಪ್ರೇರೇಪಣೆ ಇಲ್ಲ, ಅವ್ರಿಗೆ ನಾನು ದೊಡ್ಡ ವ್ಯಕ್ತಿ ಆಗಬೇಕು ಅಂತಲೂ ಇಲ್ಲ. ಅವರು ಸರಳ ಸಜ್ಜನಿಕೆಗೆ ಹೆಸರುವಾಸಿಯವರು. ನಾವು ಎಷ್ಟೋ ಸರ್ತಿ ಸುದ್ದಿ ಪ್ರಸಾರ ಕೂಡ ಮಾಡ್ತಾ ಇದ್ವಿ. ಅವರು ಎಷ್ಟು ಕಡೆ ಈ ಸರ್ಕಾರಿ ಶಾಲೆಗಳಿಗೆ ಟ್ರ್ಯಾಕ್ ಸೂಟ್ ಆಗಲಿ, ಸಮವಸ್ತ್ರ ಆಗಲಿ, ಮತ್ತು ನಲಿ ಕಲಿ ಚೇರ್ಸ್ ಆಗಲಿ ಎಲ್ಲ ಕೊಟ್ಟಿದ್ದಾರೆ. ಅದೇ ರೀತಿ ಯಾರೇ ಸೂರಿಲ್ಲದೆ ಬಡವರು ಇದ್ದಾರೆ ಅಂತ ಗುರುತಿಸಿ ಅವ್ರಿಗೆ ಒಂದು ಒಳ್ಳೆ ಮನೆ ಕಟ್ಟಿಸ್ಕೊಟ್ಟು ಅವ್ರಿಗೆ ಆಶ್ರಯ ಆದಂಥ ನಮ್ಮ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ನಾವು ಸಲ್ಯೂಟ್ ಹೇಳ್ಬೋದು. ನಾವು ಅದೇ ರೀತಿ ತಾಲೂಕಿನಲ್ಲಿ ನಮ್ಮ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ 11 ಮನೆಗಳನ್ನು ಕಟ್ಟಿಸ್ಕೊಟ್ಟಿದ್ದಾರೆ. ಇದು ಸೇರಿ 11ನೇ ಮನೆ ಅಂತೆ. ತುಂಬ ಸಂತೋಷ ಆಗತ್ತೆ. ಆ ಸಂತೋಷ ಎಷ್ಟು ಯಾರಿಗೆಷ್ಟು ಆಗತ್ತೆ ಅಂದರೆ, ಅವರು ಈ ಮನೆ ಕಟ್ಸ್ಕೊಟ್ಟು ಅವ್ರು ಕೊಡ್ತಾ ಇದ್ದಾರಲ್ಲ ಆ ಕುಟುಂಬಕ್ಕೆ ಎಷ್ಟೋ ಅವ್ರಿಗೆ ಅಪಾರವಂತ ಸಂತೋಷ. ಅವ್ರು ಎಷ್ಟೋ ಕೃತಜ್ಞತೆ ಸಲ್ಲಿಸ್ತಾ ಇದ್ದಾರೆ, ಹೇಳ್ತಾರೆ. ಅವ್ರ ಜೊತೆ ಮಾತಾಡೋಣ, ಅವರ ಒಂದು ಸಂತೋಷ ಹೇಗಿದೆ, ಅವರ ಒಂದು ಅಭಿಪ್ರಾಯ ಏನು ಅಂತ ಕೇಳೋಣ ಬನ್ನಿ.
అక్క, మీ పేరేమక్క?
గంగరత్న.
గంగరత్న. మీ యజమానుడు, చిన్నోళ్ళు, చిన్నోళ్ళు ఎందరక్క మీకు?
ఒక కూతురు, నిత్యశ్రీ.
యజమానుడు ఏం పని చేస్తాడు?
కూలి పనికి పోతాం ఇద్దరు, కూలి పని. ఇద్దరు కూలి పనికి పోతాం.
మొదలు ఇల్లు చాలా గుడిసెల్లో ఉంది కదా, పూరిల్లు.
పూరిల్లు ఉండే.
అప్పుడు ఎవరన్నా కట్టిస్తాము అని చెప్పిండ్రక్క ఇల్లు మీకు? మీకు ఎట్లా అనిపిస్తుంది అక్క?
మాకు ఇప్పుడు సంతోషంగా ఉందా.
అవును. ఇది కట్టిస్తా ఉండేది ఎవరిక?
ఇది ఆయన సిఎన్ మునేష్ అని కట్టిస్తా ఉండారు.
ప్రగతి చారిటబుల్ ట్రస్ట్ మునేష్ అన్న.
మునేష్.
ಸ್ನೇಹಿತರೆ, ನೋಡಿದ್ರಲ್ಲ, ಇಲ್ಲಿವರೆಗೂ ನಾವು ಅವ್ರನ್ನ ಕೇಳಿದ್ವಿ ಏನಂತ ಅಂದರೆ, ಯಾರಮ್ಮ ಕಟ್ಸ್ಕೊಡ್ತಾ ಇರೋದು ಈ ಒಂದು ಮನೆಯನ್ನು? ನೀವು ಒಂದು ಗುಡಿಸಲು ಮನೆಯಲ್ಲಿ ಇದ್ರಲ್ಲ, ಎಷ್ಟೋ ಕಷ್ಟದಲ್ಲಿ ಕೂಲಿ ಮಾಡ್ತಾ ಇದ್ರಲ್ಲ ಅಂತ ನಾವು ಕೇಳಿದಾಗ ಅವ್ರು ಹೇಳಿದ್ರು, ಹೇಗೆ ಪ್ರಗತಿ ಚಾರಿಟೇಬಲ್ ಟ್ರಸ್ಟು ನೇತೃತ್ವದಲ್ಲಿ ಮನೆ ಕಟ್ಸ್ಕೊಡ್ತಾ ಇದ್ದಾರೆ ಅಂತ ಅವ್ರ ಮಾತಲ್ಲೇ ನಾವು ಕೇಳಿದ್ವಿ. ತುಂಬ ಸಂತೋಷ ಆಗುತ್ತೆ. ಇದೇ ರೀತಿ ಅವರು ಧನ್ಯವಾದಗಳು ಮತ್ತು ಕೃತಜ್ಞತೆ ಸಲ್ಲಿಸ್ತಾ ಇದ್ದಾರೆ ಅಂತ ನಾವು ನೋಡಿದ್ವಲ್ಲ. ಧನ್ಯವಾದಗಳು.